ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ.
ಸರ್, ನಮಸ್ತೆ.
ಇದೊಂದು swift Dzire ಒಂದು ಗಾಡಿ ಕಳಿಸ್ಕೊಡಿಲ್ಲ, ವೈಟ್ ಕಲರ್ದು.
ಸರ್, ಆಯ್ತು ರೀ.
ಸೇಲ್ ಆಯ್ತಾ?
ಸರ್, ಐತೆ ಸರ್, ಇನ್ನು ಹುಬ್ಳಿ ಒಳಗೆ ಇದೆ.
ಸೇಲ್ ಆಗಿಲ್ವ ಇನ್ನ?
ಇನ್ನೂ ಆಗಿಲ್ಲ ರೀ.
ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರದ ಹದಿನೈದು ಹದಿನಾರು ರೀ.
ಹದಿನೈದು ಹದಿನಾರಾ?
Single owner.
ಹಾಂ.
ಸರ್, ಐದು ಲಕ್ಷ ಎಂಬತ್ತು ಸಾವಿರ ಫೈನಲ್ ಹೇಳ್ತಾವೆ ರೀ. ಐದು ಎಪ್ಪತ್ತಕ್ಕೆ ಫೈನಲ್ ಐತೆ ಸರ್.
ಈ ಗಾಡಿದ ಡಾಕ್ಯುಮೆಂಟ್ಸ್ ರನ್ನಿಂಗ್ ಆಯ್ತಾನ?
ಸರ್, ಎಲ್ಲ ರನ್ನಿಂಗ್ ಅದಾವ ರೀ.
ಎಲ್ಲ ರನ್ನಿಂಗ್ ಆಯ್ತಾ? ಇದು ಯಾವುದು ವಿಡಿಯೋ ಏನೋ ಯಾವ್ದು ಇದು?
ಎಲ್ಲ ಫ್ರೆಶ್ ಹ್ಞೂ ರೀ.
ಯಾವುದು variant?
V D I, V D I.
V D diesel ವೇರಿಯಂಟಾ?
Diesel ಗಾಡಿ.
ಹ್ಞೂ ಹ್ಞೂ ಫೀಚರ್ಸ್ ಅನ್ನ?
ಸರ್, ಫೀಚರ್ಸ್ ಏನು ರೀ?
ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಸರ್, ಸಿಸ್ಟಮ್ ಗಿಸ್ಟಮ್ ಇದು.
ಹ್ಞೂ.
ಹಲೋ.
ಮೊದಲು ಹೇಳಿ, power window, power steering.
System ಎಲ್ಲ ಇದೆ, ಮ್ಯಾಗ್ ವೀಲ್ ಇದೆ.
ಹ್ಞೂ, ಸಿಸ್ಟಮ್ ಐತೆ.
ಸಿಸ್ಟಮ್ ಇದೆ. ಗಾಡಿ ಒಳಗೆ ಹೆಂಗಿದೆ, ಫೋಟೋದೊಳಗೆ ಹೆಂಗಿದೆ ಹಂಗೆ ಇದೆ ಸರ್.
ಹೌದಾ? ಓನರ್ ಎಷ್ಟಿದೆ ಗಾಡಿ?
ಕಂಡೀಷನ್ ಗಾಡಿ ಸರ್. ಒಂದೇ ನಿಮಿಷ ಸರ್, ಒಂದೇ ನಿಮಿಷ ಲೈನಲ್ಲಿ ರೀ.
ಅಲಾಯ್ ವೀಲ್ಸ್ ಆಯ್ತು?
ಗಾಡಿ ಸರ್, ಗಾಡಿ ಕಂಡೀಷನ್ ಐತೆ ಸರ್. ಫೋಟೋ ಹೆಂಗೈತೆ ಹಂಗೆ.
ಹೌದಾ?
ಹಾಂ ಸರ್.
ಅಲಾಯ್ ವೀಲ್ಸ್ ಅನ್ನ ಇದು ಗಾಡಿ?
ಹಾಂ ಸರ್.
ಅಲಾಯ್ ವೀಲ್ಸ್ ಇದೆಯಾ?
ಹಾಂ ಸರ್.
ವೀಲ್ಸ್ಗಳು?
ಸರ್, ಹೇಳಿ.
ಮ್ಯಾಗ್ ವೀಲ್, ಅಲಾಯ್ ವೀಲ್ಸ್ ಇದು?
Sir, mag wheel, mag wheel.
Mag wheel.
I ನಾಲ್ಕು ಮ್ಯಾಗ್ ವೀಲ್.
ನಾಲ್ಕು ಮ್ಯಾಗ್ ವೀಲ್ ಬರ್ತದೆ.
ಹಾಂ ಸರ್.
ಹ್ಞೂ ಹ್ಞೂ ಟ್ವೆಂಟಿ ಕೊಡ್ತದಲ್ಲ ಮೈಲೇಜು?
ಸರ್, ಟ್ವೆಂಟಿಗಿಂತ ಸರ್ ನನಗೆ ನಾನು ನನ್ನ ಕೈಯಾಗ ಎವರೇಜ್ ಹತ್ತೊಂಬತ್ತು ಕೊಟ್ಟಿದೆ. ಎ ಸಿ ಹಚ್ಚಿದ್ರೆ ಅದೇ ನಾನು ಹೋಗಿ ಮಾಡ ಎ ಸಿ ಹಚ್ಚಿದ್ರೆ.
ಹಾಂ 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 ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ನಾನ್ ಎ ಸಿ ಆದ್ರೆ ಇಪ್ಪತ್ತೊಂದು. ಹಾಂ ಸರ್.
ಲೊಕೇಶನ್ ಗಾಡಿ ಬರೋದು?
Location location Hubli sir.
Hubli.
ಹಾಂ ಸರ್.
ಹ್ಞೂ, ಎಷ್ಟು ಹೇಳ್ತೀರಿ ನಾ ರೇಟ್ ಇದಕ್ಕೆ?
ಹಾಂ ಸರ್, ಐದು ಲಕ್ಷ ಎಂಬತ್ತು ಸಾವಿರ ಹೇಳಿ ಸರ್, ಐದು ಎಪ್ಪತ್ತಕ್ಕೆ ಬಂದ್ರೆ ಬಿಡ್ತೇನೆ ಸರ್, ನಾನೇ ಓನರು.
ನೀವು ಓನರಾ?
ಹಾಂ.
ಐದು ಲಕ್ಷ
ಎಪ್ಪತ್ತು ಸಾವಿರ ರೂಪಾಯಿ ಎಂಬ ಎಂಬತ್ತು ಹೇಳಿ, ಐದು ಎಪ್ಪತ್ತಕ್ಕೆ ಬಂದ್ರೆ ಬಿಡ್ತೇನೆ.
ಹೌದಾ?
ಹಾಂ ಸರ್.
ಐದು ಎಪ್ಪತ್ತು ಫೈನಲ್ ಕೊಡ್ತೀರಾ?
ಹಾಂ, ಫೈನಲ್ ಸರ್.
ಓಕೆ ಓಕೆ
ಮಂದಿ ಆರು ಹೇಳಿವ್ರಿ, ಐದು ಎಂಬತ್ತು ಹೇಳ್ಕೊಂಡು ಐದು ಎಪ್ಪತ್ತು ಅರವತ್ತೈದು ರೂಪಾಯಿ ಬಿಡ್ತೇವೆ ರೀ ಫೈನಲ್. ಯಾಕೆ?
ಅರವತ್ತೈದು ಸಾವಿರ ಫೈನಲ್ ಕೊಡ್ತೀರಾ?
ಹಾಂ ಸರ್.
ನಾಲ್ಕು ಲಕ್ಷದ ಅರವತ್ತೈದು ಸಾವಿರ.
ನಾಲ್ಕು ಲಕ್ಷ ಅರವತ್ತೈದು ಸಾವಿರ ಫೈನಲ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಸರ್, ನಾಲ್ಕು ಲಕ್ಷ ಅರವತ್ತೈದು ಸಾವಿರ ಅಲ್ಲ ಸರ್, ಐದು ಲಕ್ಷ ಅರವತ್ತೈದು ಸಾವಿರ ಸರ್.
ಐದು ಲಕ್ಷದ ಅರವತ್ತೈದು ಸಾವಿರನಾ?
ಹಾಂ ಸರ್, ಹಾಂ sir.
Final?
Final sir, final ರೀ ಅದು. ನಿಕ್ಕಿ.
ಹ್ಞೂ, ಓಕೆ, ಆಯಿತು. ನಮ್ಮ ಕಡೆಯಿಂದ ಬಂದರೆ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್.